ಪ್ರತ್ಯೇಕ ಚಿಕ್ಕೋಡಿ ಜಿಲ್ಲೆಗಾಗಿ ನಡೆದ ಧರಣಿ ಸತ್ಯಾಗ್ರಹ ಎರಡನೇ ದಿನವನ್ನು ಯಶಸ್ವಿಗೊಳಿಸಿತು. ಹೋರಾಟದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜು ಬಡ್ಗೇರ್ ಮಾತನಾಡಿ, ಕಳೆದ ಮೂರು ದಶಕಗಳಿಂದ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗಾಗಿ ಹೋರಾಟ ಮಾಡುತ್ತಿದ್ದೇವೆ. ಆದರೆ ಚಿಕ್ಕೋಡಿ ವಿಭಾಗದ ಜನಪ್ರತಿನಿಧಿಗಳ ಇಚ್ಛಾ ಕೊರತೆಯ ಕಾರಣ ಜಿಲ್ಲೆಯಾಗದೇ ಇರುವುದು ದುರ್ದೈವದ ಸಂಗತಿಯಾಗಿದೆ. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ದೊಡ್ಡ ಜಿಲ್ಲೆಯಾದ ಬೆಳಗಾವಿ ಜಿಲ್ಲೆ ವಿಭಜನೆ ಆಗದೇ ಇರುವ ಕಾರಣ ಈ ಭಾಗದ ಜನರಿಗೆ ಎಲ್ಲಾ ತರಹದ ಅನಾನುಕೂಲತೆಗಳು ಹೆಚ್ಚಾಗಿವೆ. ಈ ಚಳಿಗಾಲದ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು, ಇಲ್ಲವಾದರೆ ಕಿತ್ತೂರು ಕರ್ನಾಟಕದ ಪ್ರತ್ಯೇಕ ರಾಜ್ಯ ಬೇಡಿಕೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ನಿವೃತ್ತ ಶಿಕ್ಷಕರಾದಂತಹ ಚಂದ್ರಶೇಖರ ಅರಬಾವಿ ಅವರು ಮಾತನಾಡಿ, ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗುವುದರಿಂದ ರೈತರಿಗೆ, ವ್ಯಾಪಾರಸ್ಥರಿಗೆ ಹಾಗೂ ಪದವೀಧರರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಿದಂತಾಗಲಿದೆ ಹಾಗೂ ಅಥಣಿ ಕಾಗವಾಡ ಭಾಗದ ಜನತೆಗೆ ಜಿಲ್ಲಾ ಕೇಂದ್ರ ಸಮೀಪಿಸುವುದರಿಂದ ರೀಟೇಕ್ ಅಥಣಿ ಕಾಗವಾಡ ಭಾಗದ ಜನತೆಗೆ ಜಿಲ್ಲಾ ಕೇಂದ್ರ ಸಮೀಪಿಸುವುದರಿಂದ ಆರ್ಥಿಕ ಹೊರೆ ಕಡಿಮೆಯಾಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದಂತಹ ಪ್ರತಾಪ್ ಗೌಡ್ ಪಾಟೀಲ್, ಅನಿಲ್ ನಾವಿ, ರಮೇಶ್ ಪಾಟೀಲ್, ಮಹಾದೇವ್ ಬರ್ಗಾಲೆ, ಶ್ರೀಕಾಂತ್ ಅಸೋದೆ, ಶಿವಾಜಿ ಖಾಡೆ, ಸುರೇಶ್ ಮಾನೆ, ಮಲ್ಖಾರಿ ಬನ್ನೆ, ಶ್ರೀಕಾಂತ್ ಖಾಡೆ, ದುರದುಂಬಿ ಬಡಗೀರ್, ಮೋಹನ್ ಪಾಟೀಲ್, ಶಂಕರ ಅವಡ್ಖಾನ್, ಸರ್ದಾರ್ ಪಟೇಲ್, ಖೇದಾರಿ ಬರ್ಗಿ, ಖಾನಪ್ಪ ಬಾಡ್, ಶಿವಲಿಂಗ ವಗ್ಗೆ, ರಫೀಕ್ ಪಠಾಣ್ ಸೇರಿದಂತೆ ನೂರಾರು ಜನ ಹೋರಾಟಗಾರರು ಉಪಸ್ಥಿತರಿದ್ದರು.
ಚಿಕ್ಕೋಡಿ ಜಿಲ್ಲೆಗಾಗಿ ಮೂರು ದಶಕದಿಂದ ನಡೆದಂಥ ಹೋರಾಟ ಈ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಸರ್ಕಾರದಿಂದ ಸಾಕಷ್ಟು ನಮ್ಮ ಜನರಿಗೆ ಅನ್ಯಾಯ ಆಗತೈತಿ. ಚಿಕ್ಕೋಡಿ ಜಿಲ್ಲೆ ಮಾಡೋದ್ರಿಂದ ಜನರಿಗೆ ಅನುಕೂಲ ಆಗೋದೈತಿ ಅಂಥೇಳಿ ಇವತ್ತು ಎರಡನೇ ದಿವಸ ಇವತ್ತು ಚಿಕ್ಕೋಡಿ ಒಳಗೆ ಎರಡನೇ ದಿವಸ ಬಸವ ಬಸವೇಶ್ವರ ಸರ್ಕಲ್ದೊಳಗೆ ಧರಣಿ ಸತ್ಯಾಗ್ರಹ ಮಾಡಾಕಿದ್ದೆವು. ಸಂಜೀವ್ ಬಡಿಗೇರ ಇವರ ಅಧ್ಯಕ್ಷದ ನೇತೃತ್ವದಲ್ಲಿ ಹಾಗೂ ಚಂದ್ರ ಚಂದ್ರಶೇಖರ್ ಅರಭಾವಿ ನಿವೃತ್ತ ಶಿಕ್ಷಕರ ನೇತೃತ್ವದೊಳಗೆ ಇವತ್ತೆಲ್ಲರೂ ನಮ್ಮ ಸಂಘದಿಂದ ಎಲ್ಲ ಜನ ಕೂಡಿ ಪ್ರತಿಭಟನಾ ಎರಡನೇ ದಿವಸನೇ ಯಶಸ್ವಿಯಾಗಿ ಗೊಳಿಸಿ ಯಶಸ್ವಿಗೊಳಿಸಿದೆವು. ನಾವು ಹಾದಿ ನೋಡಾಕತ್ತಿದ್ದೇವೆ. ಯಾವಾಗ ನೀವು ಚಿಕ್ಕೋಡಿ ಜಿಲ್ಲಾ ಆಗ್ತೀರಿ, ಯಾವಾಗ ಚಿಕ್ಕೋಡಿ ಜಿಲ್ಲೆ ಡಿಕ್ಲೇರ್ ಮಾಡ್ತೀರಿ ಒಂದು ದಾರಿ ನೋಡಾಕತ್ತಿದ್ದೆವು. ದಯಮಾಡಿ ಈ ಭಾಗದ ಎಲ್ಲ ಜ ಎಲ್ಲ ಜನಪ್ರತಿನಿಧಿಗಳು ವಿಧಾನಸೌಧದೊಳಗೆ ಆ ವಿಧಾನಸೌಧದೊಳಗೆ ಐತಿ ನೀವು ಧ್ವನಿ ಎತ್ತಬೇಕು. ಅಲ್ಲಿ ಮೌನವಾಗಿ ಕೂಡಿರಬಾರ್ದು. ಇಲ್ಲಿ ಏನು ಜನಪ್ರತಿನಿಧಿಗಳು ಎಲ್ಲರೂ ಧ್ವನಿ ಎತ್ತಬೇಕು. ಧ್ವನಿ ಎತ್ತಿ ಚಿಕ್ಕೋಡಿ ಜಿಲ್ಲಾ ಪ್ರತ್ಯೇಕ ಜಿಲ್ಲಾ ಮಾಡ್ಬೇಕು. ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲಾ ಮಾಡ್ಬೇಕು. ಈ ಜಿಲ್ಲಾ ಆಗೋದ್ರಿಂದ ಜನರಿಗೆಲ್ಲ ಅನ್ ಅನುಕೂಲ ಆಗೋದೈತಿ, ರೈತರಿಗೆ ಅನುಕೂಲ ಆಗೋದೈತಿ, ರಾಜಕಾರಣಿಗಳಿಗೂ ಅನುಕೂಲ ಆಗೋದೈತಿ. ಈಗ ಇರೋದು ಒಂದೇ ಜಿಲ್ಲಾ ಪಂಚಾಯತಿ, ಒಂದೇ ಜಿಲ್ಲಾ ಪಂಚಾಯತಿ ಒಬ್ಬ ಅಧ್ಯಕ್ಷ, ನಿಮ್ಮ ಮೆಂಬರ್ಗಳಿದಾರೆ. ಈ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ಮಾಡೋದ್ರಿಂದ ಮತ್ತು ಮತ್ತೆ ಎರಡು ಜಿಲ್ಲಾ ಪಂಚಾಯತಿ ಕ್ರಿಯೇಟ್ ಆಗಿ ಮರಿ ರಾಜಕಾರಣಿಗಳಿಗೂ ಸುಧಾ ಅವಕಾಶ ಸಿಗ್ತೈತಿ. ಇದು ಅವಕಾಶ ಸಿಗಬೇಕಾಗೈತಿ. ಎಲ್ಲ ರಾಜಕಾರಣಿ, ಮರಿ ರಾಜಕಾರಣಿಗಳಿಗೆ ಯಾವುದೋ ಹುದ್ದೆ ಸಿಕ್ಕಿಲ್ಲ. ನಿಗಮ ಮಂಡಳಿ, ಸರ್ಕಾರ ಯಾವ ಕ್ಷೇತ್ರದಾಗ ಅವ್ರಿಗೆ ಏನೂ ಕೊಡಾಕ್ತಾ ಇರಲಿಲ್ಲ. ಅವ್ರು ನುಸ್ತ ಪಕ್ಷಕ್ಕಾಗಿ ಹೋ- ಹೋರಾಟ ಮಾಡೋದು, ಪಕ್ಷಕ್ಕಾಗಿ ದುಡಿದು ಅಷ್ಟೇ ಮಾಡಾಕತ್ತಿದ್ರು. ಎಲ್ಲರಿಗೂ ಸಿಗಬೇಕು, ಎಲ್ಲರಿಗೂ ಅನುಕೂಲ ಆಗಬೇಕು. ಎಲ್ಲರಿಗೂ ಹುದ್ದೆ ಸಿಗಬೇಕಾದ್ರೆ ಬೆಳಗಾವಿ ಜಿಲ್ಲಾ ವಿಭಜನೆ ಆಗಬೇಕು ಮತ್ತು ಚಿಕ್ಕೋಡಿ ಮತ್ತು ಗೋಕಾಕ್ ಪ್ರತ್ಯೇಕ ಜಿಲ್ಲಾ ಆಗಬೇಕು. ಪ್ರತ್ಯೇಕ ಜಿಲ್ಲಾ ಆಗೋದ್ರಿಂದ ಇಲ್ಲಿ ಜಿಲ್ಲಾ ಆಸ್ಪತ್ರೆಗಳು ಬರ್ತಾವು, ಆ, ದೊಡ್ಡ ದೊಡ್ಡ ಆ, ಆ, ಕೈಗಾರಿಕೆಗಳು ಬರ್ತಾವೆ. ಕೈಗಾರಿಕೆ ಬರೋದ್ರಿಂದ ನಿರುದ್ಯೋಗಿ ಯುವಕರಿಗೆ ಉದ್ಯೋಗಗಳು ಸಿಗ್ತಾವೆ. ಇದೆಲ್ಲ ಥರದಿಂದ ನೋಡಿ ಮತ್ತು ಇಡೀ ಕರ್ನಾಟಕ ರಾಜ್ಯದಾಗ ದೊಡ್ಡ ಜಿಲ್ಲೆ.